ನಾನು ನನ್ನ ತಂಗಿ ಜೊತೆ ಬರ್ತಿದ್ದೆ.
ಹ್ಞೂ.
ಇವಾಗ ನಾನು ನಾಲ್ಕನೇ ವಾರ ಇದು ನಾನು ಬರ್ತಿರೋದು. ನಾಲ್ಕನೇ ವಾರ ಮುಡುಪು ಕಟ್ತಿದ್ದೀನಿ. ಇಲ್ಲಿ ಕಲ್ ಮೇಲೆ ಕುತ್ಕೊಂಡು ಪ್ರಶ್ನೆನೂ ಕೇಳಿದ್ದೀನಿ, ಅಮ್ಮನ ಹತ್ರನೂ ಪ್ರಶ್ನೆ ಕೇಳಿದ್ದೀನಿ. ಕಲ್ ಮೇಲೆ ಕುತ್ಕೊಂಡು ಪ್ರಶ್ನೆ ಕೇಳಿ ಅಮ್ಮನ ಹತ್ರ ನಂದು ರಿಲೇಟೆಡ್ ಪ್ರಶ್ನೆ ಕೇಳಿದ್ದೀನಿ, ಅದಿನ್ನ ನಡೀತಾ ಇದೆ. ಅಕ್ಕಂದು ಕೆಲ್ಸದ ಬಗ್ಗೆ ಕೇಳಿದೆ, ಅಕ್ಕನಿಗಾಗಲೇ ಕೆಲಸ ಸಿಕ್ಕಿದೆ ಇವಾಗಲೇ.
ಮೇಡಮ್, ನೀವು ಕಲ್ ಮೇಲೆ ಕುತ್ಕೊಂಡಾಗ ಅದಾಗ ಅದೇ ತಿರುಗುತ್ತಲ್ಲ, ಹೆಂಗೆ ಅನ್ಸುತ್ತೆ ಮೇಡಮ್ ನೀವು ಕಲ್ ಮೇಲೆ ಕುತ್ಕೊಂಡು ತಿರುಗಿದಾಗ?
ಅದಷ್ಟಕ್ಕೆ ಅದೇ ತಿರುಗುತ್ತೆ.
ಹ್ಞೂ.
ಅದಷ್ಟಕ್ಕೆ ಅದೇ ತಿರುಗುತ್ತೆ. ನನಗೆ ತಿಳಿದಿರೋ ಮಟ್ಟದ ಪ್ರಕಾರ ಈ ಕಡೆ ತಿರುಗಿದ್ರೆ ಬೇಗ, ಈ ಕಡೆ ತಿರುಗಿದ್ರೆ ನಿಧಾನ ಆಗುತ್ತೆ ಅಂತ.
ಹ್ಞೂ.
ಇಲ್ಲ ತಿರುಗಲಿಲ್ಲ ಅಂದರೆ ಕೆಲಸ ನಡೆಯಲ್ಲ ಅಂತ.
ಹ್ಞೂ.
ನಾನು ಇದುವರೆಗೂ ಒಂದು 8 ಸಲ ಆದರೂ ಕಲ್ ಮೇಲೆ ಕುತ್ಕೊಂಡು ಕೇಳಿದ್ದೀನಿ, ನನಗೆಲ್ಲನೂ ಆಗುತ್ತೆ ಅಂತಲೇ ಬಂದಿದೆ. ನಡೆಯುತ್ತೆ, ನಡೆಯುತ್ತೆ. ಟೈಮ್ ನನಗೆ ಟೈಮ್ ಹಿಡೀತಿದೆ. ನಮ್ಮ ಅಕ್ಕಂದಾಗಲೇ ಕೆಲಸ ಸಿಕ್ಕಿದೆ, ನನಗೆ ಟೈಮ್ ಹಿಡೀತಿದೆ, ನಂದು ಆಗುತ್ತೆ, ನನ್ನದು ಟೈಮ್ ನಡೆಯುತ್ತೆ.
ಹೊಸ್ದಾಗಿ ಬರುವಂಥ ಭಕ್ತಾದಿಗಳಿಗೆ ಏನು ಬಯಸ್ತಾರೆ?
ಬನ್ನಿ, ನಂಬಿಕೆ ಇರಬೇಕು. ನಂಬಿಕೆ ಇಲ್ಲ ಅಂದರೆ ಏನೂ ಆಗಲ್ಲ.
ಹ್ಞೂ.
ನಂಬಿಕೆ ಇಟ್ಕೊಂಡು ಮಾಡಿ ನೀವು. ನಾನು ಫಸ್ಟ್ ಬಂದಾಗ ನನಗೂ ಫಸ್ಟ್ ವಾರ ನನಗೇನು ಅನಿಸಿರ್ಲಿಲ್ಲ, ನಂಬಿಕೆನೂ ಇರಲಿಲ್ಲ, ಏನಿದು ಅಂತ ಅಂದ್ಕೊಂಡಿದ್ದೆ. ಸೆಕೆಂಡ್ನೇ ವಾರ ನಾನು ನಂಬಿಕೆ ಇಟ್ಟೆ, ನಡೆಯುತ್ತೆ ಎಲ್ಲನೂ.